ಪ್ರೀತಿಯ ವೀಕ್ಷಕರೇ, ನಾನು ನಿಮ್ಮ ಡಾಕ್ಟರ್ ಬಸವರಾಜು ಕೆಬಿ ಮತ್ತೊಮ್ಮೆ Dr. Jnana Deevige ಚಾನಲ್ಗೆ ಸ್ವಾಗತ ಸುಸ್ವಾಗತ. ಮೊದಲನೇದಾಗಿ ಇವತ್ತಿನ ವಿಡಿಯೋ ತುಂಬಾ ಇಂಪಾರ್ಟೆಂಟ್ ವಿಡಿಯೋ. ಈ ವಿಡಿಯೋ ಪ್ರತಿಯೊಬ್ಬ ಮೊಬೈಲ್ ಯೂಸರ್ಸ್ಗೂ ಕೂಡ ಬೇಕಾಗತ್ತೆ. ಆ ದಿಶೆಯಿಂದಾಗಿ ನಾನು ಮೊದಲನೇದಾಗಿ ನಿಮ್ಮಲ್ಲಿ ಕೇಳ್ಕೊಳ್ಳೋದು ಅಂತ ಹೇಳಿದ್ರೆ, ಈ ವಿಡಿಯೋನ ನಿಮ್ಮ ಸಂಬಂಧಿಕರಿಗೆ, ಸ್ನೇಹಿತರಿಗೆ ಎಷ್ಟು ಜನಕ್ಕೆ ಶೇರ್ ಮಾಡಕ್ ಸಾಧ್ಯ ಆಗುತ್ತೋ ಅಷ್ಟು ಜನಕ್ಕೆ ಶೇರ್ ಮಾಡಿ. ಯಾಕಂತ ಹೇಳಿದ್ರೆ ಈ ವಿಡಿಯೋ ಪ್ರತಿಯೊಬ್ಬರಿಗೂ ಕೂಡ ಉಪಯೋಗ ಆಗ್ತಕ್ಕಂತ ಒಂದು ವಿಡಿಯೋ. ಭಾರತ ಸರ್ಕಾರದಿಂದ ಒಂದು ಹೊಸ ರೀತಿಯ ಯೋಜನೆಯನ್ನ ಮೊಬೈಲ್ ಯೂಸರ್ಸ್ಗೆ ಕೊಟ್ಟಿದ್ದಾರೆ. ಈ ಒಂದು ಯೋಜನೆ ಎಲ್ಲರಿಗೂ ಕೂಡ ಇಷ್ಟ ಆಗುತ್ತೆ. ಭಾರತದ ಮೊಬೈಲ್ ಬಳಸ್ತಕ್ಕಂಥ ಪ್ರತಿಯೊಬ್ಬ ವ್ಯಕ್ತಿಗೂ ಇದು ಉಪಯೋಗ ಆಗುತ್ತೆ. ಆ ಹಿನ್ನೆಲೆಯಲ್ಲಿ ಈ ವಿಡಿಯೋನ ದಯವಿಟ್ಟು ಎಲ್ಲರಿಗೂ ಶೇರ್ ಮಾಡಿ ಅಂತ ಮೊದಲನೇದಾಗಿ ಕೇಳ್ಕೊಳ್ತಾ ವಿಡಿಯೋಗೆ ಹೋಗ್ತಾ ಇದ್ದೀನಿ, ಬನ್ನಿ. ಪ್ರೀತಿ ವೀಕ್ಷಕರೇ, ನಮ್ಮ ಹತ್ತಿರ ಕನಿಷ್ಠ ಅಂದ್ರೆ ಒಂದ್ ಮೊಬೈಲು, ಅದಕ್ಕಿಂತ ಹೆಚ್ಚು 2, 3 ಹೊಂದಿರತಕ್ಕಂಥವ್ರು ಇದ್ದಾರೆ. ಇಂಥ ಸನ್ನಿವೇಶಗಳಲ್ಲಿ ಮೊಬೈಲ್ ಕಳವಾಗುತ್ತೆ ಅಂತಕ್ಕಂಥದ್ದೇ ಭಯ. ತುಂಬಾ ಕಾಸ್ಟ್ಲಿ ಮೊಬೈಲ್ ಅನ್ನ ನಾವು ತಗೊಂಡಿರ್ತೀವಿ, ಎಲ್ಲೋ ಒಂದ್ ಕಡೆ ಅದು ಕಳೆದು ಹೋದ್ರೆ ನಮ್ಮ ಎಲ್ಲ ಡೇಟಾಗಳು ಅದರೊಳಗಡೆ ಇರ್ತವೆ, ನಮ್ಮ ಪ್ರೀತಿ ಪಾತ್ರರ ನಂಬರ್ಗಳು ಅದರೊಳಗಡೆ ಇರ್ತವೆ, ಬಹಳ ಇಂಪಾರ್ಟೆಂಟ್ ಇಂಪಾರ್ಟೆಂಟ್ ವಿಚಾರಗಳನ್ನ ನಾವು ಅದರೊಳಗಡೆ ಸಂಗ್ರಹಿಸಿಟ್ಕೊಂಡಿರ್ತೀವಿ. ಅದು ಕಳೆದು ಹೋಗ್ತದೆ ಅನ್ನೋಕ್ಕಂಥ ಭಯ ಎಲ್ರಿಗೂ ಇರುತ್ತೆ. ಜೊತೆಗೆ ಕಳೆದೋದ ಮೇಲೆ ಆ ಮಾಹಿತಿಯನ್ನು ಯಾರು ಕದೀತಾರೆ ಅಂತಕ್ಕಂಥದ್ದು ಇನ್ನೊಂದು ಭಯ ಇರುತ್ತೆ. ಆ ಹಿನ್ನೆಲೆಯಲ್ಲಿ ಪ್ರೀತಿ ವೀಕ್ಷಕರೇ, ಭಾರತ ಸರ್ಕಾರ ಈ ಭಯವನ್ನ ಹೋಗ್ಲಾಡ್ಸಕ್ಕೆ ಅಂತಾನೆ ಒಂದು ಅಪ್ಲಿಕೇಶನ್ ನ ರಿಲೀಸ್ ಮಾಡಿದೆ, ಅಂದ್ರೆ ಒಂದು ಆಪ್ ಅನ್ನ ರಿಲೀಸ್ ಮಾಡಿದೆ. ಆ ಆಪಿನ ಬಗ್ಗೆನೆ ನಾನಿವತ್ತು ನಿಮ್ಗೆ ಹೇಳ್ಕೊಡಕ್ ಹೋಗ್ತಾ ಇದ್ದೀನಿ. ತುಂಬಾ ಉಪಯುಕ್ತವಾದಂತ ಒಂದು ಆಪ್ ಅಂತ ನನ್ಗನ್ಸಿದೆ, ನಿಮ್ಗೂ ಕೂಡ ಅನ್ಸುತ್ತೆ ಅನ್ನೋ ಭರವಸೆ ಮೇಲೆ ಈ ವಿಡಿಯೋನ ಮುಂದುವರಿಸ್ತಾ ಇದ್ದೀನಿ. ಬನ್ನಿ ಹೋಗೋಣ. ಅದಕ್ಕೂ ಮುನ್ನ ನೀವೇನಾದ್ರು ನನ್ನ ಚಾನಲ್ಗೆ ಫಸ್ಟ್ ಟೈಮ್ ಬಂದು ಸಬ್ಸ್ಕ್ರೈಬ್ ಆಗದೆ ವಿಡಿಯೋ ನೋಡ್ತಾ ಇದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೂ ನಾನು ಮಾಡ್ತಕ್ಕಂಥ ಎಲ್ಲ ಈ ರೀತಿಯ ಇನ್ಫಾರ್ಮೇಟಿವ್ ವಿಡಿಯೋಗಳಿಗಾಗಿ ತಪ್ಪದೆ ಬೆಲ್ ಬಟನ್ ಕ್ಲಿಕ್ ಮಾಡಿ ಆಲ್ ಅಂತ ಸೆಲೆಕ್ಟ್ ಮಾಡ್ಕೊಳ್ಳಿ. ಮಾಡ್ಕೊಳ್ತೀರಾ ಅಂತ ಅನ್ಕೊಂಡು ಮುಂದುವರಿಸ್ತೀನಿ ವಿಡಿಯೋನ, ಬನ್ನಿ ಹೋಗೋಣ. ಪ್ರೀತಿಯ ವೀಕ್ಷಕರೇ, sanchar Sathi ಅಂತ ಹೇಳಿದ್ರೆ ಯಾರು ಈ ಜಂಗಮ ಗಂಟೆ ಅಂದ್ರೆ ಮೊಬೈಲ್ಗಳನ್ನ ಹೊಂದಿದ್ದೇವೋ, ಈ ಮೊಬೈಲ್ಗಳನ್ನ ಹೊಂದಿರತಕ್ಕಂಥ ಪ್ರತಿಯೊಬ್ರು ಕೂಡ sanchar Sathi ಉಪಯೋಗ ಆಗುತ್ತೆ. ಹೇಗಪ್ಪ ಅಂತ ಹೇಳಿದ್ರೆ, ಮೊಬೈಲ್ ಇದ್ದ ಮೇಲೆ ನಾವು ಆ ಮೊಬೈಲ್ ಅನ್ನ ಯಾವಾಗ ಕಳ್ಕೋಬಹುದು ಏನು ಅದೊಂದು ಗೊತ್ತಿರಲ್ಲ. ಆದ್ರೆ ಒಮ್ಮೆ ಏನಾದ್ರೂ ಕಳ್ದೋದ್ರೆ ನಮ್ಗೆ ಆಘಾತ ಆಗುತ್ತೆ. ಏನಪ್ಪಾ ಮಾಡೋದು, ನಮ್ಮ ಹತ್ರ ಇದ್ದಂತ ಈ ಮೊಬೈಲ್ ಕಳ್ದೋಯ್ತು, ಜೊತೆಗೆ ಡೇಟಾನೂ ಕಳ್ದೋಯ್ತು, ಜೊತೆಗೆ ನಮ್ಗೆ ಅತ್ಯಂತ ಪ್ರೀತಿಪಾತ್ರರಾದಂತ ನಂಬರ್ಗಳಿದ್ದು ಅವು ಕಳ್ದೋಗ್ಬಿಟ್ಟವು, ಏನಪ್ಪಾ ಮಾಡೋದು, ಹೇಗೆ ಇದನ್ನ ಮತ್ತೆ ಪಡ್ಕೊಳ್ಳೋದು, ಮತ್ತೆ ಈ ಮೊಬೈಲು ಮಿಸ್ಯೂಸ್ ಆದ್ರೆ ಏನ್ ಮಾಡೋದು, ಈ ಹಿನ್ನೆಲೆಯಲ್ಲಿ ನಾವೆಲ್ಲರೂ ಕೂಡ ಯೋಚನೆ ಮಾಡ್ತಿರ್ತೀವಿ. ಅದಕ್ಕಾಗಿ ಭಾರತ ಸರ್ಕಾರ ದೂರ ಸಂಪರ್ಕ ಇಲಾಖೆ ಒಂದು ಅಪ್ಲಿಕೇಶನ್ ಅಂದ್ರೆ sanchar Sathi ಅಂತಕ್ಕಂಥ ಒಂದು ಅಪ್ಲಿಕೇಶನ್ ನ ಬಿಡುಗಡೆ ಮಾಡಿದೆ. ಈ ಅಪ್ಲಿಕೇಶನ್ ನ ಫೀಚರ್ಸ್ ಏನು, ಇದನ್ನ ಬಳಸೋದು ಹೇಗೆ, ಇದರ ಲಕ್ಷಣಗಳು ಗುಣಲಕ್ಷಣಗಳು ಏನು, ಹೇಗೆ ಕೆಲಸ ಮಾಡುತ್ತಿದ್ದು, ಎಂಥವ್ರಿಗೆ ಇದು ಬಹಳ ಉಪಯೋಗ ಆಗುತ್ತೆ ಅಂತಕ್ಕಂಥ ಹಿನ್ನೆಲೆಯಲ್ಲಿ ನೀವು ಏನಾದ್ರೂ ಕೇಳೋದಾದ್ರೆ ಅದಕ್ಕೆ ಉತ್ತರವನ್ನ ಈ ವಿಡಿಯೋ ನಿಮಗೆ ಕೊಡುತ್ತೆ. ಈ ಅಪ್ಲಿಕೇಶನ್ ನ ಬಳಸೋದು ಹೇಗೆ ಅಂತಕ್ಕಂಥದ್ದನ್ನ ನೋಡೋದಾದ್ರೆ, ಈ ಅಪ್ಲಿಕೇಶನ್ ನ ಆಂಡ್ರಾಯ್ಡ್ ಫೋನು ಮತ್ತೆ iOS ಫೋನ್ಗಳಲ್ಲಿ ಇವುಗಳನ್ನ ಬಳಸಬಹುದು. ಅಂದ್ರೆ ಆಂಡ್ರಾಯ್ಡ್ ಮತ್ತೆ iOS operating system ಇರತಕ್ಕಂತ ಮೊಬೈಲ್ಗಳಲ್ಲಿ ಈ ಅಪ್ಲಿಕೇಶನ್ ನ ಪ್ಲೇ ಸ್ಟೋರ್ಗೆ ಹೋಗಿ ಡೌನ್ಲೋಡ್ ಮಾಡಿಕೊಂಡು ಉಪಯೋಗಿಸಬಹುದು. ಇನ್ನು ಇದರ ವೈಶಿಷ್ಟ್ಯತೆಗಳೇನು ಅಂತಕ್ಕಂಥದ್ದನ್ನು ನೋಡೋದಾದ್ರೆ, ಮೊದಲನೇದಾಗಿ ಬಳಕೆದಾರರು ನಾವ್ ಯಾರಿದ್ದೀವಿ, ನಮ್ಗೆ ಅನ್ನೋನ್ ಕರೆಗಳು ಬಂದ್ರೆ, ಅನ್ನೋನ್ ಕಾಲ್ಸ್ ಬಂದ್ರೆ, ಜೊತೆಗೆ ಅನ್ನೋನ್ ಸಂದೇಶಗಳು ಅಂದ್ರೆ ಮೆಸೇಜ್ಗಳು ಬಂದ್ರೆ ಅವುಗಳನ್ನ ನಾವು ತಕ್ಷಣದಲ್ಲಿ ಈ ಆಪ್ ಮೂಲಕನೇ ನಿರ್ಬಂಧಿಸಬಹುದು. ಆ ಒಂದು ಸಂದೇಶಗಳನ್ನ ಮೊಬೈಲ್ ನಂಬರ್ಗಳನ್ನ ಆಪ್ ಮೂಲಕ ಕೊಟ್ರೆ ಅದನ್ನ ತಡೆ ಇಡ್ಲಿಕ್ಕೆ ಈ ಒಂದು ದೂರ ಸಂಪರ್ಕ ಇಲಾಖೆ ಕ್ರಮವನ್ನ ಕೈಗೊಳ್ಳುತ್ತೆ ಆಪ್ ಮೂಲಕನೇ. ನೀವು ಕೇಳ್ಬೋದು, ಏನ್ ಉಪಯೋಗ? ಮುಂದೆ ಆ ಒಂದು ನಂಬರ್ಗಳಿಂದ ಸಂದೇಶಗಳಿಂದ ಆಗ್ತಕ್ಕಂಥ ವಂಚನೆಗಳನ್ನ ನಾವು ತಡೆಗಟ್ಟಬಹುದು. ಇದು ಬೆಸ್ಟ್ ವೇ. ಇನ್ನು ಎರಡನೇ ಮುಖ್ಯವಾದಂತಹ ಒಂದು ಪಾಯಿಂಟ್ ಅಂತ ಹೇಳಿದ್ರೆ, ನಮ್ಮ ಮೊಬೈಲು ಕಳೆದೋದಂತ ಸಂದರ್ಭದಲ್ಲಿ ಆ ಮೊಬೈಲ್ನ ಲಾಕ್ ಮಾಡಿಸ್ಬೋದು ಮತ್ತೆ ಅನ್ಲಾಕ್ ಮಾಡ್ಬೋದು. ಇದನ್ನ ಅಪ್ಲಿಕೇಶನ್ ಮೂಲಕನೇ ನಾವೇ ಮಾಡ್ಬೋದು. ಆ ದಿಸೆಯಿಂದಾಗಿ ಈ ಒಂದು ಫೀಚರ್ಸ್ ಇಂದ ನಮ್ಗೆ ಬಹಳ ಉಪಯೋಗ ಆಗುತ್ತೆ. ಹೇಗೆ ಉಪಯೋಗ ಆಗುತ್ತೆ ಅಂತ ನೀವು ಕೇಳೋದಾದ್ರೆ, ಬಹುತೇಕವಾಗಿ ಮೊಬೈಲ್ ಕಳೆದೋದಂತ ಸಂದರ್ಭದಲ್ಲಿ ಮೊಬೈಲ್ ಬಗ್ಗೆ ಹೆಚ್ಚು ನಮ್ಗೆ ಕಾಳಜಿ ಇಲ್ಲ. ಯಾಕಂತ ಹೇಳಿದ್ರೆ ಇನ್ನೊಂದು ಮೊಬೈಲು ತಗೊಳಕ್ ಸಾಧ್ಯ ಇದ್ರೆ ತಗೋಬಹುದು. ಆದ್ರೆ ಹೆಚ್ಚು ನಮ್ಗೆ ಭಯ ಇರೋದು ನಾವು ಮೊಬೈಲ್ ಅಲ್ಲಿ ಇಟ್ಟಿರ್ತಕ್ಕಂಥ ಡೇಟಾಗಳು, ನಾವು ಕಮ್ಯುನಿಕೇಟ್ ಮಾಡ್ತಕ್ಕಂಥ ಹಲವು ಬ್ಯಾಂಕ್ ಟ್ರಾನ್ಸಾಕ್ಷನ್ಗಳು, ಇವುಗಳ ಬಗ್ಗೆ ನಮಗೆ ಬಹಳ ಭಯ ಇರುತ್ತೆ. ಎಲ್ಲಿ ನಮ್ ಡೇಟಾವನ್ನ ಕದ್ದು ಬಿಟ್ಟು ನಮಗ್ ಬೇರೆ ತರ ತೊಂದರೆ ಕೊಟ್ಬಿಡ್ತಾರೋ, ನಮ್ಗೆ ಇನ್ನೇನ್ ಮಾಡ್ಬಿಡ್ತಾರೋ ಅಂತಕ್ಕಂಥ ಭಯ ಇರುತ್ತೆ. ನಮ್ಮ ಮೊಬೈಲ್ ನಂಬರ್ಗಳನ್ನ ಬಳಸಿ ಏನ್ ಮಾಡ್ಬಿಡ್ತಾರೋ ಅನ್ನೋ ಭಯ ಇರುತ್ತೆ. ನಾವು ನಂಬರ್ಗಳೇನೋ ಬ್ಲಾಕ್ ಮಾಡಿಸ್ಬಿಡ್ಬೋದು, ಆದ್ರೆ ಮೊಬೈಲ್ ಡೇಟಾವನ್ನ ಕದ್ದು ಏನಾದ್ರು ಮಾಡ್ಬಿಟ್ರೆ, ಕೆಲವು ಪಾಸ್ವರ್ಡ್ ಗಳನ್ನ ಇಟ್ಕೊಂಡಿರ್ತೇವೆ, ಕೆಲವು ಬಹಳ ಬೇಕಾದಂತ ಕೆಲವು ಮಾಹಿತಿಗಳನ್ನ ಸಂಗ್ರಹ ಮಾಡಿ ಇಟ್ಕೊಂಡಿರ್ತೇವೆ, ಇವು ಕದ್ದು ಬಿಡ್ತಾರೆ ಅನ್ನೋ ಭಯ. ಆ ದಿಸೆಯಿಂದಾಗಿ ನಮ್ಗೆ ಬಹಳ ಉಪಯೋಗ ಆಗ್ತಕ್ಕಂಥದ್ದು ಇಲ್ಲಿ ನಾವು ಈ ಅಪ್ಲಿಕೇಶನ್ ಮೂಲಕ ಮೊಬೈಲ್ ನ ಲಾಕ್ ಮಾಡಿಸ್ಬಿಟ್ರೆ ಖಂಡಿತ ಉಪಯೋಗ ಮಾಡೋದಕ್ಕೆ ಸಾಧ್ಯವಿಲ್ಲ. ಈ ರೀತಿನಲ್ಲಿ ನಾವು ಈ ಆಪ್ ಅನ್ನ ಬಳಸ್ಕೋಬಹುದು. ಜೊತೆಗೆ ನಮ್ಗೆ ಅನ್ನಿಸ್ಬೋದು, ಮೊಬೈಲೇ ಸಿಗಲ್ವಲ್ಲ, ಇನ್ನು ಏನ್ ಮಾಡೋದು, ಕಳ್ಕೊಂಡು ಏನ್ ಮಾಡೋದು, ಒಂದ್ ಕಡೆ ಉಪಯೋಗ ಆದ್ರೂ ಇನ್ನು ಮೊಬೈಲ್ ಸಿಗಲ್ವಲ್ಲ ಅಂತ ಅನ್ಕೋಬಹುದು. ನಾನು ಈ ಸಂದರ್ಭದಲ್ಲಿ ನಿಮ್ಗೆ ಒಂದು ವಿಚಾರನ ಮಂದಟ್ಟು ಮಾಡಿಸ್ತೇನೆ. ಯಾವಾಗ ಈ ಅವೇರ್ನೆಸ್ ಪ್ರತಿಯೊಬ್ಬರಿಗೂ ಬರುತ್ತೋ, ಈ ಆಪ್ಗಳಿಂದ ಮೊಬೈಲ್ ಬಳಸೋಕ್ ಸಾಧ್ಯವಿಲ್ಲ, ಕದ್ದರೂ ಪ್ರಯೋಜನವಿಲ್ಲ, ಏನ್ ಮಾಡೋದು ಅಂತಕ್ಕಂತ ಒಂದು ಅವೇರ್ನೆಸ್ ಬಂದ್ಬಿಟ್ರೆ ಕದಿಯೋರೇ ಇರೋದಿಲ್ಲ, ಕಳ್ತನಗಳೇ ಇರೋದಿಲ್ಲ. ಮೊಬೈಲ್ ಕಳ್ತನಗಳು, ಕಳ್ತನ ಮಾಡಿ ಏನ್ ಮಾಡ್ತಾರೆ, ಜೊತೆಗೆ ತಗೊಳ್ಳೋರು ತಗೊಳ್ಳೋದಿಲ್ಲ. ಓ ಲಾಕ್ ಆಗ್ಬಿಟ್ರೆ ನಮ್ಗಿನ್ನು ಅದರ ಉಪಯೋಗ ಬರೋದಿಲ್ಲ ಅಂತ ತಗೊಳ್ಳೋರು ತಗೊಳ್ಳೋದಿಲ್ಲ. ಆ ದಿಸೆಯಿಂದಾಗಿ ಇದು ಬಹಳ ಉಪಯೋಗ ಆಗುತ್ತೆ ಈ ಮೊಬೈಲ್ ಕಳ್ತನ ಆಗೋದ್ರಿಂದ ಆಗ್ತಕ್ಕಂತ ಅಪಾಯಗಳನ್ನ ತಪ್ಪಿಸ್ಲಿಕ್ಕೆ. ಇನ್ನು ಮೂರನೇ ಪಾಯಿಂಟ್ ಅನ್ನ ನೋಡೋದಾದ್ರೆ ನೈಜತೆಯ ಪತ್ತೆ ಹಚ್ಚೋದು. ಅಂದ್ರೆ ಇತ್ತೀಚೆಗೆ ನಮ್ಗೆ ಸೈಬರ್ ಕ್ರೈಮ್ಗಳು ನಡೀತಾ ಇದಾವೆ, ಹಲವಾರು ವಂಚನೆಗಳು ನಡೀತಾ ಇದಾವೆ. ಇಂತಹ ಸಂದರ್ಭಗಳಲ್ಲಿ ನಮ್ಮ ಮೊಬೈಲ್ ಸಂಪರ್ಕಗಳು ಏನಿದಾವೋ, ನಮ್ಮ ನಂಬರ್ಗಳಿಂದ ಸಂಪರ್ಕಗಳು ಎಲ್ಲೆಲ್ಲಿ ಇದ್ದಾವೋ ಆ ಒಂದು ಸಂಪರ್ಕಗಳನ್ನ ಯಾರಾದ್ರೂ ಬಳಸ್ತಾ ಇದ್ದಾರಾ, ನಮ್ಮ ಮೊಬೈಲ್ ನಂಬರ್ಗಳನ್ನ, ನಮ್ಮ ವಾಟ್ಸಪ್ ಗಳನ್ನ, ನಮ್ಮ ಫೇಸ್ಬುಕ್ ಗಳನ್ನ ಯಾರಾದ್ರೂ ಬಳಸ್ತಾ ಇದ್ದಾರಾ, ಲಿಂಕ್ ತೆಗೆದುಕೊಂಡಿದ್ದಾರಾ? ಕೆಲವು ಅಪ್ಲಿಕೇಶನ್, APK application ಅಂತ ನಾನು ವಿಡಿಯೋಗಳನ್ನು ಮಾಡ್ತಾ ಇರ್ತೀನಿ. ನಿಮ್ಗೆ ಅದನ್ನ ಇನ್ನೂ ನೋಡಿಲ್ಲ ಅಂತ ಹೇಳಿದ್ರೆ I card ಅಲ್ಲಿ ಅದನ್ನ ಹಾಕಿರ್ತೀನಿ, ಮತ್ತೆ ಎಂಡ್ ಸ್ಕ್ರೀನ್ ಅಲ್ಲಿ ಹಾಕಿರ್ತೀನಿ, ಅಲ್ಲಿ ಹೋಗಿ ನೋಡಿ, ಬಹಳ ಉಪಯೋಗ ಆಗುವಂತದ್ದು. ಇತ್ತೀಚೆಗೆ ಕ್ರೈಮ್ ಅನ್ನೋದು ಆನ್ಲೈನ್ ಮೂಲಕ ಬಹಳ ನಡೀತಿದೆ. ಅದನ್ನ ತಡೆಗಟ್ಟಲಿಕ್ಕೆ ನಾವೇ ಜವಾಬ್ದಾರಿಯನ್ನ ವಹಿಸ್ಬೇಕಾಗತ್ತೆ. ಈಗ ಸರ್ಕಾರ ಕೂಡ ಒಂದು ಅಪ್ಲಿಕೇಶನ್ ಬಿಡುಗಡೆ ಮಾಡಿದೆ, ಅಲ್ಲಿ ಹೋಗಿ ನೀವು ನೋಡ್ಕೊಳ್ಳಿ. ಹೀಗೆ ನಾವು ಎಲ್ಲೆಲ್ಲಿ ಸಂಪರ್ಕವನ್ನ ಪಡ್ಕೊಂಡಿದ್ದೇವೋ ಅವುಗಳನ್ನ ಯಾರಾದ್ರೂ ಕದ್ದು ನೋಡ್ತಾ ಇದ್ದಾರಾ, ಅವನ್ ಬಳಸ್ತಾ ಇದಾರ ಅಂತಕ್ಕಂತ ಒಂದು ನೈಜತೆಯ ಪತ್ತೆಯನ್ನ ನಾವು ಮಾಡ್ತಾ ಹೋಗ್ಬೋದು. ಇದು ಕೂಡ ಈ ಆಪ್ ಅಲ್ಲೇ ನಮ್ಗೆ ಅವೈಲಬಿಲಿಟಿ ಇದೆ, ಬಹಳ ಉಪಯೋಗ. ಇನ್ನು ಇತ್ತೀಚೆಗೆ ಸೆಕೆಂಡ್ ಹ್ಯಾಂಡ್ ಫೋನ್ಗಳನ್ನ ಮಾರ್ತಕ್ಕಂಥವ್ರ ಸಂಖ್ಯೆನೂ ಕೂಡ ಜಾಸ್ತಿ ಆಗಿದೆ. ಅದು ಸೆಕೆಂಡ್ ಹ್ಯಾಂಡ್ ಫೋನಾ ಅಥವಾ ಹೊಸ ಫೋನಾ ಗೊತ್ತೇ ಇರೋದಿಲ್ಲ. ಎಷ್ಟೋ ಸಂದರ್ಭದಲ್ಲಿ ಕಡಿಮೆ ಬೆಲೆಯ ಮೊಬೈಲ್ ಅನ್ನ ಅವನು ಮೋಸ ಮಾಡಿ ಹೆಚ್ಚು ಬೆಲೆಗೆ ಮಾರೋದುಂಟು. ಇದು ಅಂತ ಫೋನು, ಈ ಕಂಪ್ನಿದು, ಆ ಕಂಪ್ನಿದು ಅಂತೇಳಿ ಏನೇನೋ ಸಣ್ಣ ಪುಟ್ಟ ಬದಲಾವಣೆಗಳನ್ನು ಮಾಡಿಕೊಂಡು ಮಾಡೋದುಂಟು. ಇಂತಹ ಒಂದು ನೈಜತೆಯನ್ನ ನಾವು ಚೆಕ್ ಮಾಡ್ಕೊಳ್ಳಿಕ್ಕೆ ಈ ಅಪ್ಲಿಕೇಶನ್ ಬಹಳ ಉಪಯೋಗ ಆಗ್ತದೆ. ಸೆಕೆಂಡ್ ಹ್ಯಾಂಡ್ ಫೋನ್ಗಳು ಕೊಳ್ಳುವ ಮುನ್ನ ನೀವು ಈ ಅಪ್ಲಿಕೇಶನ್ ಅಲ್ಲಿ ಅವುಗಳನ್ನ ಚೆಕ್ ಮಾಡಬಹುದು. ಆ ಕೊಳ್ಳುವ ಮೊಬೈಲ್ ನ ಒಂದು ಮ್ಯಾನುಫ್ಯಾಕ್ಚರ್ ನಂಬರ್ ನ ನೀವು ಹಾಕೊಂಡು ನೀವು ಚೆಕ್ ಮಾಡ್ಕೋಬಹುದು, ಇದು ಮ್ಯಾನುಫ್ಯಾಕ್ಚರ್ ಆ ಕಂಪನಿದಾ ಅಥವಾ ಯಾವ ವರ್ಷದಲ್ಲಿ ಆಗಿದ್ದು, ಇದು ಹಳೆ ಫೋನಾ ಹೊಸ ಫೋನಾ, ಎಲ್ಲವನ್ನ ನೀವು ಚೆಕ್ ಮಾಡ್ತಾ ಹೋಗ್ಬೋದು. ಮೋಸ ಹೋಗ್ಲಿಕ್ಕೆ ಸಾಧ್ಯ ಇಲ್ಲ. ಆ ಹಿನ್ನೆಲೆಯಲ್ಲಿ ಇದು ಬಹಳ ಉಪಯೋಗ ಆಗುತ್ತೆ ಅನ್ನೋದು ನನ್ನ ಅಭಿಪ್ರಾಯ. ಈ ವಿಡಿಯೋ ನೋಡಿದ್ಮೇಲೆ ನಿಮ್ಗೆ ಹೇಗ ಅನ್ನಿಸ್ತೋ, ಇದು ಉಪಯೋಗ ಆಗುತ್ತಾ ಇಲ್ವಾ ಅಂತಕ್ಕಂಥದ್ದನ್ನ ನೀವು ಕಾಮೆಂಟ್ ಮಾಡಿ ತಿಳಿಸಿ. ಜೊತೆಗೆ ನಾನು ಈ ಅಪ್ಲಿಕೇಶನ್ ಡೌನ್ಲೋಡ್ ಮಾಡಿಕೊಂಡು ಅದನ್ನ ಲೈವ್ ಆಗಿ ನಿಮ್ಗೆ ಹೇಗೆ ಬಳಸೋದು ಅಂತಕ್ಕಂಥದ್ದನ್ನ ನಾನು ಹೇಳ್ಕೊಡೋದಕ್ಕೆ ಹೋಗ್ತಾ ಇದ್ದೀನಿ ಮತ್ತೊಂದು ವಿಡಿಯೋದಲ್ಲಿ. ಅದಕ್ಕಾಗಿ ನೀವು ಸಬ್ಸ್ಕ್ರೈಬ್ ಮಾಡಿಕೊಂಡು ಬೆಲ್ ಬಟನ್ ಕ್ಲಿಕ್ ಮಾಡಿ ಆಲ್ ಅಂತ ಸೆಲೆಕ್ಟ್ ಮಾಡ್ಕೊಳ್ಳೋದನ್ನ ಮರಿಬೇಡಿ. ಜೊತೆಗೆ ವಿಡಿಯೋ ಮೊದಲೇ ಹೇಳ್ದ ಹಾಗೆ ಈ ವಿಡಿಯೋ ಪ್ರತಿಯೊಬ್ಬರಿಗೂ ಬೇಕಾಗುತ್ತೆ, ದಯವಿಟ್ಟು ಶೇರ್ ಮಾಡಿ. ಮತ್ತೊಂದು ಅಪ್ಲಿಕೇಶನ್ ಡೌನ್ಲೋಡ್ ಮಾಡ್ಕೊಳ್ಳೋದು ಹೇಗೆ, ಅದನ್ನ ಉಪಯೋಗಿಸೋದು ಹೇಗೆ ಅಂತಕ್ಕಂಥ ವಿಡಿಯೋ ಜೊತೆ ನಿಮ್ಮೊಟ್ಟಿಗೆ ಬರ್ತೀನಿ. ಅಲ್ಲಿವರೆಗೆ thank you and all, love you all. Video ನೋಡಿದ ಪ್ರತಿಯೊಬ್ಬರಿಗೂ ಕೂಡ ಅನಂತ ಅನಂತ ಧನ್ಯವಾದಗಳು. ಮತ್ತೆ ಮತ್ತೆ ಭೇಟಿ ಆಗ್ತಾ ಇರೋಣ.